ವೀಕ್ಷಕರೇ, ಎಲ್ರಿಗೂ LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ರಾಯಬರೇಲಿ ಲೋಕಸಭಾ ಕ್ಷೇತ್ರದಿಂದ rahul gandhiಯನ್ನು rahul gandhi ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಪಾರಂಪರಿಕವಾಗಿ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾಯಿದ್ರು. ಬಟ್ ಈ ಬಾರಿ ಅಮೇಥಿ ಲೋಕಸಭಾ ಕ್ಷೇತ್ರವನ್ನು ತ್ಯಾಗ ಮಾಡಿ ಆ, ಆ, ತಾಯಿ ಸೋನಿಯಾ ಗಾಂಧಿ ಅವರ ಕ್ಷೇತ್ರ ಆಗಿರುವಂತಹ ರಾಯಬರೇಲಿ ಲೋಕಸಭಾ ಕ್ಷೇತ್ರದಿಂದ rahul gandhi ಸ್ಪರ್ಧೆಯನ್ನು ಕನ್ಫರ್ಮ್ ಮಾಡಿದರೆ. ಸೊ ನಿನ್ನೆ ಅಷ್ಟೇ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಸೊ congress ಆ, ಪಕ್ಷದಿಂದ ಇನ್ನೇನು ನಾಮ ಇನ್ನೇನು ನಾಮಪತ್ರ ಆ, ಸಲ್ಲಿಕೆಯ ಆ, ವೇಳೆ ಆ, ಇನ್ನೇನು ಐದರಿಂದ ಆರು ಗಂಟೆ ಮುಗಿಯೋದ್ರೊಳಗಡೆ congress ಪಕ್ಷವು ರಾಯಬರೇಲಿ ಲೋಕಸಭಾ ಕ್ಷೇತ್ರದಿಂದ rahul gandhi ಸ್ಪರ್ಧೆಯನ್ನು ಕನ್ಫರ್ಮ್ ಮಾಡಿ ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ದಾರೆ. ಇದೊಂದು ರೀತಿಯಾಗಿರ್ತಕ್ಕಂಥ congress ಕಾರ್ಯಕರ್ತರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಶಾಕಿಂಗ್ ನ್ಯೂಸ್ ಆಗಿದೆ ಸ್ನೇಹಿತರೆ. ಸೊ ಅಮೇಥಿಯಿಂದ ಆ, congress ಕಾರ್ಯಕರ್ತರು ಇನ್ನೇನು ರಾಯ್ rahul gandhi ಅವರೇ ಈ ಬಾರಿ ಸ್ಪರ್ಧೆಯನ್ನು ಮಾಡ್ತಾರೆ, ಸ್ಮೃತಿ ಇರಾನಿಯನ್ನು ಮಣಿಸ್ತಾರೆ ಅನ್ನುವಂಥದ್ದು, ಇದು ಈ ಬಾರಿ ಸೋಲಿಸ್ತಾರೆ ಅನ್ನುವಂತಹ ಒಂದು ಆಕೆ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರು. ಸೊ ಈ ಬಾರಿ rahul gandhi ಅವರು ಒಂದು ಬೇರೆ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ congress ಪಕ್ಷದಿಂದ ಅನ್ನುವಂಥದ್ದು. ಸೊ congress ಪಕ್ಷದಿಂದ ರಾಯಬರೇಲಿ ಕ್ಯಾಂಡಿಡೇಟ್ ಆಗಿ ಲೋ rahul gandhiಯನ್ನು ಅಮೇಥಿ ಕ್ಯಾಂಡಿಡೇಟ್ ಆಗಿ ಅಮೇಥಿ ಲೋಕಸಭಾ ಕ್ಷೇತ್ರಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಉತ್ತರ ಪ್ರದೇಶದ ಆ, ಚುನಾವಣಾ ಮ್ಯಾನೇಜರ್ ಅಂತೇಳಿ ಕರೆಸ್ಕೊಳ್ಳುವಂತಹ ಕಿಶೋರ್ ಲಾಲ್ ಶರ್ಮಾ ಅವರಿಗೆ ಆ ಟಿಕೆಟನ್ನು ಕನ್ಫರ್ಮ್ ಮಾಡಿದ್ದಾರೆ. ಸೊ ಅಮೇಥಿ ಲೋಕ ಲೋಕಸಭಾ ಕ್ಷೇತ್ರದಿಂದ ಸೊ ರಾಯಬರೇಲಿಯಿಂದ rahul gandhi ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಮೇಥಿಯಿಂದ ಆ, ಕಿಶೋರ್ ಲಾಲ್ ಶರ್ಮಾ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಸೊ ಈ ಬಾರಿ ಆ, ಅದರಲ್ಲೂ ಕೂಡ rahul gandhi ಅವರು ಅಮೇಥಿ ಕ್ಷೇತ್ರವನ್ನು ಯಾಕೆ ಬಿಟ್ಟರು, ಸೊ ಯಾಕೆ ರಾಯ ರಾಯಬರೇಲಿ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರು ಅನ್ನುವಂಥದ್ದು ತುಂಬ ಕುತೂಹಲ ಆಗಿದೆ. ಸೊ ಈ ರಾಯಬರೇಲಿ ಲೋಕಸಭಾ ಕ್ಷೇತ್ರದ ಇತಿಹಾಸವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇದೊಂದು ರೀತಿಯಾಗಿರ್ತಕ್ಕಂಥ congressನ ಭದ್ರಕೋಟೆ ಅಂತ ಹೇಳ್ಬೋದಾಗುತ್ತೆ. ಸೊ ಈ ಲೋಕಸಭಾ ಕ್ಷೇತ್ರವು ಮಾಜಿ ಪ್ರಧಾನಿಯಾಗಿರುವಂತಹ ಇಂದಿರಾ ಗಾಂಧಿ ಪ್ರತಿನಿಧಿಸಿದ ಕ್ಷೇತ್ರ ಅಂತ ಹೇಳ್ಬೋದಾಗುತ್ತೆ ರಾಯಬರೇಲಿ ಲೋಕಸಭಾ ಕ್ಷೇತ್ರ. ಸೊ ರಾಯಬರೇಲಿ ಲೋಕಸಭಾ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಗಾಂಧಿ ಕುಟುಂಬದವರೇ ಅಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಫಿರೋಜ್ ಗಾಂಧಿ, ಇಂದಿರಾ ಗಾಂಧಿ ಮತ್ತು ಸೋನಿಯಾ ಗಾಂಧಿಯವರ ಒಂದು ತವರು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸೊ ಅದರಿಂದ ರಾಯಬರೇಲಿ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಮುಂಚೆಯಿಂದನೂ ಇಂಡಿಯನ್ ನ್ಯಾಷನಲ್ congress, ರಾಷ್ಟ್ರೀಯ congressನ ಒಂದು ರೀತಿಯಾಗಿರ್ತಕ್ಕಂಥ ಭದ್ರಕೋಟೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸೊ ಪಾರಂಪರಿಕವಾಗಿ ಗಾಂಧಿ ಕುಟುಂಬ ಆ ಒಂದು ಕ್ಷ ಒಂದು ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ಕೊಂಡು ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಸ್ನೇಹಿತರೆ. ಸೊ ರಾಯಬರೇಲಿ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಪ್ರತಿ ಬಾರಿಯೂ ಕೂಡ ಅದು ಗಾಂಧಿ ಪರಿವಾರಕ್ಕೆ ಫೇವರ್ ಆಗಿರುವಂತಹ ಕ್ಷೇತ್ರ. ಸುಮಾರು ಮತಗಳ ಅಂತರದಿಂದ ಅಲ್ಲಿ ಆಯ್ಕೆಯಾಗಿ ಬರ್ತಾಯಿದ್ರು ತುಂಬ ವರ್ಷಗಳಿಂದ ಅನ್ನುವಂಥದ್ದು ಸೋನಿಯಾ ಗಾಂಧಿಯವರು. ಸೊ ಸೋನಿಯಾ ಗಾಂಧಿಯವರು ಆ ಒಂದು ಕ್ಷೇತ್ರವನ್ನು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಪ್ರತಿನಿಧಿಸಿದ್ರು ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಆ, ತಾಯಿ ಸೋನಿಯಾ ಗಾಂಧಿಯವರು ಅವರು ರಾಯ್ಬರೇಲಿ ಕ್ಷೇತ್ರವನ್ನು ತ್ಯಾಗವನ್ನು ಮಾಡಿ, ಆ, ಮಗನಿಗೋಸ್ಕರ ಆ ಒಂದು ರಾಯ್ಬರೇಲಿ ಕ್ಷೇತ್ರವನ್ನು ತ್ಯಾಗ ಮಾಡಿ ಅವರು ರಾಜ್ಯಸಭೆಯಿಂದ ಆಯ್ಕೆ ಆಯ್ಕೆಯನ್ನು ಹೊಂದಿದ್ದಾರೆ. ಬಟ್ ಇನ್ನೂ ತುಂಬ ಇಂಪಾರ್ಟೆಂಟಾಗಿ ನೋಡ್ತಾ ಹೋಗೋಣ ಕೆಲವು ವಿಷಯಗಳನ್ನು. ರಾಯ್ಬರೇಲಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರದ ಒಂಬೈನೂರ ಐವತ್ತೆರಡು, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಫಿರೋಜಾ ಗಾಂಧಿ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಐರನ್ ಲೇಡಿ ಆಫ್ ಇಂಡಿಯಾ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎರಡು ಬಾರಿ ಲೋ ಈ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದರು ಅನ್ನುವಂಥದ್ದು. ಅದರಲ್ಲೂ ಕೂಡ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಾಲ್ಕು ಬಾರಿ ಈ ಕ್ಷೇತ್ರವನ್ನು ಪ್ರತಿ ಪ್ರತಿನಿಧಿಸಿದರು ಸೋನಿಯಾ ಗಾಂಧಿ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಸೊ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಸೋನಿಯಾ ಗಾಂಧಿ ಅವರು ಇದೊಂದು ರೀತಿಯಾಗಿರ್ತಕ್ಕಂತಹ ಚುನಾವಣಾ ವ್ಯವಸ್ಥೆಯಿಂದ ಆಚೆ ಬಂದು ಅವರು ಲೋ ರಾಜ್ಯಸಭೆಗೆ ನಾಮನಿರ್ದೇಶನರಾಗ್ತಾರೆ ರಾಜಸ್ಥಾನದಿಂದ ಅನ್ನುವಂಥದ್ದು. ಸೊ ಇದು ಈ ಒಂದು ವಿಷಯ ಫೆಬ್ರವರಿ ಅಥವಾ ಜಾನ್ವರಿಯಲ್ಲಿ ಹೇಳಲಾಗ್ತಾ ಇತ್ತು. ಸೊ ಮಗನಿಗೋಸ್ಕರ ತಾಯಿ ಕ್ಷೇತ್ರವನ್ನು ತ್ಯಾಗ ಮಾಡ್ತಾ ಇದ್ದಾರೆ. ಸೊ rahul gandhi ಅವರಿಗೆ ಒಂದು ಸೇಫ್ ಆಗಿರ್ತಕ್ಕಂತಹ ಕ್ಷೇತ್ರವನ್ನು ಹುಡುಕ್ತಾ ಇದ್ರು. ಸೊ ಅದರಿಂದ ರಾಯ್ಬರೇಲಿ ಕ್ಷೇ ಸೇಫ್ ಅನ್ನುವಂತಹ ಒಂದು ಮಾಹಿತಿಯಿಂದ ಸೊ ಸೋನಿಯಾ ಗಾಂಧಿ ಅವರು ರಾಜ್ಯಸಭೆಗೆ ಆಯ್ಕೆಯನ್ನು ಹೊಂದಿ ಸೊ ಈ ಕ್ಷೇತ್ರವನ್ನು ಪಾರಂಪರಿಕವಾಗಿ ಗಾಂಧಿ ಕುಟುಂಬಕ್ಕೆ ಸೇರಿರುವಂಥ ಈ ಲೋಕಸಭಾ ಕ್ಷೇತ್ರವನ್ನು ಸೊ rahul gandhi ಅವರಿಗೆ ಬಿಟ್ಕೊಡಲಾಗಿದೆ ಅನ್ನುವಂಥದ್ದು. ಇನ್ನು ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಲ್ಲಿ rahul gandhiಯನ್ನು ಎದುರಿಸಿರುವ ಎದುರಿಸುವಂತಹ bjp ಅಭ್ಯರ್ಥಿ ಯಾರಪ್ಪ ಅಂತಂದರೆ ದಿನೇಶ್ ಸಿಂಗ್ ಅನ್ನುವಂತಹ ಅಭ್ಯರ್ಥಿ ರಾಯ್ಬರೇಲಿಯಲ್ಲಿ rahul gandhiಯ ಪ್ರತಿಸ್ಪರ್ಧಿಯಾಗಿ bjp ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಸೊ ಅಮೇಥಿ ಕ್ಷೇತ್ರವನ್ನು ತ್ಯಾಗ ಮಾಡಿ ರಾಯ್ಬರೇಲಿಯಲ್ಲಿ rahul gandhi ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಈ ಕಣ ಯಾಗೆ ಈ ಪಾರಂಪರಿಕವಾಗಿ rahul gandhi ಅವರು ಅಥವಾ ಗಾಂಧಿ ಪುಟ್ ಗಾಂಧಿ ಕುಟುಂಬದ ಸುಮಾರು ಮತ ಪ್ರಮಾಣ ಅಲ್ಲಿ ಇರುವುದರಿಂದ ಎಲ್ಲೋ ಒಂದು ಕಡೆ rahul gandhi ಅವರಿಗೆ ಗೆಲುವಿನ ಸನಿಹಕ್ಕೆ ಬರ್ಬೋದು ಅನ್ನುವಂಥದ್ದು ಕೂಡ ವಿಶ್ಲೇಷಣೆಗಳನ್ನು ಹೇಳ್ಬೋದಾಗುತ್ತೆ. ಇನ್ನು ರಾಯ್ಬರೇಲಿ ಲೋಕಸಭಾ ಕ್ಷೇತ್ರಕ್ಕೆ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಒಟ್ಟು ಹತ್ತೊಂಬತ್ತು ಬಾರಿ ಚುನಾವಣೆ ಎದುರಿಸಿದೆ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು. ಅಲ್ಲಿ ಹದಿನೇಳು ಬಾರಿ congress ತನ್ನ ತೆಕ್ಕೆಗೆ ಈ ಕ್ಷೇತ್ರವನ್ನು ತೆಗೆದುಕೊಂಡಿದ್ರೆ, ಎರಡು ಬಾರಿ bjp ವಿನ್ ಆಗಿದೆ, ಒಂದು ಬಾರಿ ಜನತಾ ಪಾರ್ಟಿಯ ಕ್ಷೇತ್ರವನ್ನು ತನ್ನ ವಶಕ್ಕೆ ತೆಗೆದುಕೊಂಡಿದೆ ಅನ್ನುವಂಥದ್ದು. ಸೊ ಈ ಒಂದು ಇತಿಹಾಸವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ರಾಯ್ಬರೇಲಿ ಕ್ಷೇತ್ರ rahul gandhi ಅವರಿಗೆ ಸೇಫೆಸ್ಟ್ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಸೊ ಅವರು ಆರಾಮಾಗಿ ಕೆಲವು ಅಂತರಗಳ ಮತದಿಂದ ಆರಾಮಾಗಿ ಗೆಲ್ಲುವಂಥ ಅವಕಾಶವನ್ನು ನಾವು ಕಾಣಸಿಗ್ಬೋದಾಗುತ್ತೆ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ. ಇನ್ನು ಅಮೇಥಿ ಲೋಕಸಭಾ ಕ್ಷೇತ್ರದ ವಿವರಗಳನ್ನ ತಿಳಿತಾ ಹೋಗೋಣ ವೀಕ್ಷಕರೇ. ಸೊ ಯಾರಿನ್ನೂ Lucky Media YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಅಪ್ ಅಮೇಥಿ ಲೋಕಸಭಾ ಕ್ಷೇತ್ರನೂ ಕೂಡ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂತಹ ಲೋಕಸಭಾ ಕ್ಷೇತ್ರ. ಸೊ ಅಲ್ಲಿನೂ ಕೂಡ ಅದು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಗಾಂಧಿ ಕುಟುಂಬದ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಸೊ ಗಾಂಧಿ ಪರಿವಾರಕ್ಕೆ ಸೇರಿರ್ತಕ್ಕಂತಹ ಸಂಜಯ್ ಗಾಂಧಿ ಇರ್ಬೋದು ಅಥವಾ ರಾಜೀವ್ ಗಾಂಧಿ ಇರ್ಬೋದು ಮತ್ತು rahul gandhi ಅವರು ಕೂಡ ಸುಮಾರು ವರ್ಷಗಳಿಂದ ಆ ಒಂದು ಕ್ಷೇತ್ರವನ್ನು ಪ್ರತಿನಿ ಪ್ರತಿನಿಧಿಸ್ತಾ ಬರ್ತಾ ಇದ್ರು. ಬಟ್ ಕಾರಣಾಂತರಗಳಿಂದ ಈ ಬಾರಿ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ rahul gandhi ಸ್ಪರ್ಧೆಯನ್ನು ನಿರಾಕರಿಸಿ ಅವರು ರಾಯ್ಬರೇಲಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ ಉತ್ತರ ಪ್ರದೇಶದ ರಾಯ್ಬರೇಲಿ ಮತ್ತು ಅಮೇಥಿ ಲೋಕಸಭಾ ಕ್ಷೇತ್ರಗಳನ್ನು ನಿರ್ವಹಿಸ್ತಿದ್ದಂತಹ ಒಂದು ರೀತಿಯಾಗಿರ್ತಕ್ಕಂಥ ಚುನಾವಣಾ ಮ್ಯಾನೇಜರ್ ಅಂತ ಕರೀತಿದ್ದಂತಹ ಕಿಶೋರ್ ಲಾಲ್ ಶರ್ಮಾ ಅವರು ಸ್ಮೃತಿ ಇರಾನಿ ವಿರುದ್ಧ ಸ್ಪರ್ಧೆಗೆ ಇಳಿತಾ ಇದ್ದಾರೆ. ಸೊ ಇದು ಈ ಮುಖಾಂತರ ಅಮೇಥಿಯಲ್ಲಿರ್ತಕ್ಕಂಥ congress ಕಾರ್ಯಕರ್ತರು ಒಂದು ರೀತಿ ತೀವ್ರ ಆಘಾತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸೊ ಎಂಡ್ ಮೂಮೆಂಟ್ವರೆಗೂ ಕೂಡ ಉತ್ತರ ಪ್ರದೇಶದ congress ಅಧ್ಯಕ್ಷರ ಎಂಡ್ ಮೂಮೆಂಟ್ವರೆಗೂ ಕೂಡ rahul gandhiನೇ ಸ್ಪರ್ಧೆ ಮಾಡ್ತಾರೆ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇದ್ರು. ಬಟ್ ಬದಲಾದ ಪರಿಸ್ಥಿತಿಯಲ್ಲಿ ಸೊ congress ಪಕ್ಷ rahul gandhi ಅವ್ರನ್ನ ರಾಯ್ಬರೇಲಿಗೆ ಶಿಫ್ಟ್ ಮಾಡೋದ್ರಿಂದ ಸೊ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೋ ಬಿರುಸಿನ ಸ್ಪರ್ಧೆ ಕಮ್ಮಿ ಕಡಿಮೆ ಅಂತ ಅನಿಸ್ತಾ ಇದೆ. ಎಲ್ಲೋ ಈ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋಲಿನ ಒಂದು ಏನು ಸೇಡಿತ್ತಲ್ಲ ಅದನ್ನ ತೀರ್ಸ್ಕೊತಾ ತೀರ್ಸ್ಕೋತಿದ್ರು ಅಂತ ಹೇಳ್ತಾ ಇದ್ರು ರಾಜಕೀಯ ವಿಶ್ಲೇಷಕರು. ಎಲ್ಲೋ ಒಂದು ಕಡೆ congress ಕಾರ್ಯಕರ್ತರು ತುಂಬ ಒಗ್ಗಟ್ಟಿನಿಂದ ಈ ಬಾರಿ rahul gandhiಯ ಪರವಾಗಿ ತುಂಬ ಪ್ರಚಾರವನ್ನು ಕೈಗೊಂಡಿದ್ರು. ಈ ಬಾರಿ rahul gandhi ಅವರಿಗೆ ತುಂಬ ಒಂದು ಪೈಪೋಟಿಯನ್ನು ಕೊಡ್ತಾಯಿದ್ರು ಸ್ಮೃತಿ ಇರಾನಿ. ಎರಡು ಸಾವಿರದ ಹತ್ತೊಂಬತ್ತರ ಒಂದು ಸೋಲಿನ ಏನು ಸೇಡನ್ನು ತೀರ್ಸ್ಕೊತಾ ತೀರ್ಸ್ಕೋತಿದ್ರು ಅನ್ನುವಂತಹ ಒಂದು ವಿಶ್ಲೇಷಣೆಗಳನ್ನು ವಿಶ್ಲೇಷಣೆಗಳನ್ನು ಗಮನಿಸ್ತಾ ಇದ್ವಿ. ಬಟ್ ಈ ಬಾರಿ ಸ್ಮೃತಿ ಇರಾನಿ ವಿರುದ್ಧ ಕಿಶೋರ್ಲಾಲ್ ಶರ್ಮಾ ಅವರು ಕಣಕ್ಕಿಳಿದಿರುವಂಥದ್ದು ಎಲ್ಲ ಒಂದು ಕಡೆ ರಾಯ್ಬರೇಲಿ ಮತ್ತು ಅಮೇಥಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿರ್ತಕ್ಕಂಥ ಇದ್ದಂಥ ಕುತೂಹಲ ಕಡಿಮೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಸ್ನೇಹಿತರೆ. ಇನ್ನು ಅಮೇಥಿ ಲೋಕಸಭಾ ಕ್ಷೇತ್ರದ ಇತಿಹಾಸವನ್ನು ನೋಡಿದಾಗ ಇದು ಕೂಡ ಒಂದು ರೀತಿಯ congressನ ಭದ್ರಕೋಟೆ. ಸಂಜಯ್ ಗಾಂಧಿ ಮತ್ತು ರಾಜೀವ್ ಗಾಂಧಿ, ಅದರಲ್ಲೂ ಕೂಡ ಸೋನಿಯಾ ಗಾಂಧಿ ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಎರಡು ಸಾವಿರದ ಹದಿನಾಲ್ಕು ಮೂರು ಬಾರಿ ಈ ಒಂದು ಲೋಕಸಭಾ ಕ್ಷೇತ್ರವನ್ನು rahul gandhi ಅವರು ಪ್ರತಿನಿಧಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಗಾಂಧಿ ಅವರು ತನ್ನ ಪುತ್ರನಿಗೋಸ್ಕರ ಈ ಒಂದು ಕ್ಷೇತ್ರವನ್ನು ತ್ಯಾಗ ಮಾಡಿ ರಾಯ್ಬರೇಲಿಗೆ ಶಿಫ್ಟ್ ಆಗಿದ್ದರು ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಅಮೇಥಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಎರಡು ಸಾವಿರದ ಹತ್ತೊಂಬತ್ತರ ಒಂದು ಚುನಾವಣಾ ಕಣವನ್ನು ನೋಡಿದಾಗ ಸ್ಮೃತಿ ಇರಾನಿ ವರ್ಸಸ್ rahul gandhiಯ ನಡುವೆ ಪ್ರತಿಸ್ಪರ್ಧೆ ನಡೆದಾಗ ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತು ಸಾವಿರ ಮತಗಳ ಅಂತರದಿಂದ rahul gandhi ಅವರು ಸೋಲನ್ನು ಒಪ್ಕೋಬೇಕಾಗುತ್ತೆ. ಸೊ ಆ ಮುಖಾಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ bjpಯ ಬಾವುಟ ಹಾರುತ್ತೆ. ಸೊ ಸ್ಮೃತಿ ಇರಾನಿ ಅವರು ಆಯ್ಕೆ ಆಗ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾಲ್ಕರ ಒಂದು ಚುನಾವಣಾ ಕಣವನ್ನು ನೆನೆಸ್ಕೊಂಡಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಸ್ಮೃತಿ ಹಿರಾ ಸ್ಮೃತಿ ಇರಾನಿ rahul gandhi ವಿರುದ್ಧ ಸ್ಪರ್ಧೆಯನ್ನು ಮಾಡಿ ಸೋತಿದ್ರು. ಆ ಒಂದು ಸಂದರ್ಭದಲ್ಲಿ ಸ್ಮೃತಿ ಇರಾನಿ ಅವರು ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಉಳ್ಕೊಂಡು ಅಲ್ಲಿರ್ತಕ್ಕಂತಹ ಕಾರ್ಯಕರ್ತರನ್ನು, bjpಯ ಕಾರ್ಯಕರ್ತರನ್ನು ಒಳಗೊಂಡಂತೆ ಅಲ್ಲಿರ್ತಕ್ಕಂತಹ ಕ್ಷೇತ್ರಾದ್ಯಂತ ಅವರು ಓಡಾಟವನ್ನು ಮಾಡಿ ಅಲ್ಲಿರ್ತಕ್ಕಂಥ ಜನರ ಬೆಂಬಲವನ್ನು ಗಳಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ ಈ ಅಮೇಥಿ ಲೋಕಸಭಾ ಕ್ಷೇತ್ರವನ್ನು ಅನ್ನುವಂಥದ್ದು.
ಅದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಿಶೋರ್ ಲಾಲ್ ಶರ್ಮಾ ಅವರನ್ನು ಕಣಕ್ಕಿಳಿಸಿರ್ತಕ್ಕಂಥ congress ಸ್ಮೃತಿ ಇರಾನಿ ಅವರದವರ ಹೋರಾಟಕ್ಕಿಳಿದಿದ್ದಾರೆ. ಸೊ ಈ ಒಂದು ಕ್ಷೇತ್ರ ಯಾವ ರೀತಿಯಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡುತ್ತೆ ಅನ್ನುವಂಥದ್ದನ್ನ ನಾವು ಜೂನ್ ನಾಲ್ಕರವರೆಗೂ ಕೂಡ ಕಾಯಬೇಕಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ಸೊ rahul gandhi ಅವರು ರಾಯ್ಬರೇಲಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಸೊ ಅಮೇಥಿಯಿಂದ ಒಂದು ರೀತಿಯಾಗಿರ್ತ ಉತ್ತರ ಪ್ರದೇಶದ ಚುನಾವಣಾ ಮ್ಯಾನೇಜರ್ ಆಗಿರುವಂತಹ, congressನ ಚುನಾವಣಾ ಮ್ಯಾನೇಜರ್ ಅಂತ ಕರೆಸ್ಕೊಳ್ಳುವಂಥ ಕಿಶೋರ್ ಲಾಲ್ ಶರ್ಮಾ ಈ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿಯಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡುತ್ತೆ ಅನ್ನುವಂಥದ್ದನ್ನು ನಾವು ಜೂನ್ ನಾಲ್ಕರಂದು ಕಾಯಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಈ ಒಂದು ರೀತಿಯಾಗಿರ್ತಕ್ಕಂಥ ಉತ್ತರ ಪ್ರದೇಶ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಅದರಲ್ಲೂ ಕೂಡ ಈ ರಾಯ್ಬರೇಲಿ ಮತ್ತು ಅಮೇಥಿ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಒಂದು ವಿಶೇಷತೆಯಿಂದ ಕೂಡಿರುವಂಥ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು, because of Gandhi ಪರಿವಾರ ಅಲ್ಲಿ ಸ್ಪರ್ಧೆ ಮಾಡುವಂತಹ ವಿಚಾರದಿಂದ.